ಇಂದಿನದ ಒತ್ತಡದ ಜೀವನದಲ್ಲಿ ಎಲ್ಲ ಸಣ್ಣ ಸಣ್ಣ ವಿಷಯಗಳಿಗೂ ಪತಿ ಪತ್ನಿಯರು ಜಗಳವಾಡುತ್ತಾರೆ. ಅದಕ್ಕೆ ಜೀವನದಲ್ಲಿ adjustment ಇದ್ದು ಜೀವನವನ್ನು ನಡೆಸಿಕೊಂಡು ಹೋದರೆ ಎಲ್ಲವೂ ಸರಿಯಾಗಿರುತ್ತದೆ. ಈ ಹಾಡು ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಅನ್ನು ಕೊಡಿ. Adjustment, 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 adjustment ಜೀವನದಲ್ಲಿ ಇರಲೇಬೇಕು. Adjustment, adjustment, adjustment ಎಲ್ಲರೂ ಒಮ್ಮೆ ಮಾಡಿಕೊಳ್ಳಿ adjustment, adjustment, adjustment. ಐದು ಬೆರಳು ಒಂದೇ ಸಮ ಇರಲ್ಲ, ಎಲ್ಲರಿಗೂ ಕಷ್ಟ ಇರುತ್ತದೆ. ಅದಕ್ಕೆ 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 ನೀವು ಮಾಡಿಕೊಳ್ಳಿ ಎಲ್ಲರೂ adjustment ಒಂದ್ಸಾರಿ. ಮಾಡಿಕೊಳ್ಳಿ adjustment, ಶ್ರೀಮತಿಗೆ ಬೈಬೇಡಿ. ಅಕ್ಕಿಯಲ್ಲಿ ಕಲ್ಲು ಇದ್ದರೆ adjustment, adjustment. ನಲ್ಲಿಯಲ್ಲಿ ಕಡಿಮೆ ನೀರು ಬಂದರೆ adjustment, adjustment. ಬಸ್ಸಿನಲ್ಲಿ ಸೀಟು ಸಿಗದೆ ಹೋದರೆ, ದೇವಸ್ಥಾನಕ್ಕೆ ಹೋದ ಚಪ್ಪಲಿ ಕಳೆದು ಹೋದರೆ, ಆಗ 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 ನೀವು ಮಾಡಿಕೊಳ್ಳಿ adjustment, ಶ್ರೀಮತಿಗೆ ಬೈಬೇಡಿ. ಮಾಡಿಕೊಳ್ಳಿ adjustment, ಜಗಳ ಮಾತ್ರ ಮಾಡಬೇಡಿ. ಆಫೀಸಿನಲ್ಲಿ ಬಾಸು ಬೈದರೆ adjustment, adjustment. ಕಂಪ್ಯೂಟ್ರಲ್ಲಿ ಸರ್ವರ್ ಇಲ್ದಿದ್ರೆ adjustment, adjustment. Cricket match ನೋಡುವಾಗ ಕರೆಂಟ್ ಹೋದರೆ, ಹಾಲಲ್ಲಿ ಜಾಸ್ತಿ ನೀರು ಇದ್ದರೆ, ಆಗ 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 ನೀವು ಮಾಡಿಕೊಳ್ಳಿ adjustment, ಶ್ರೀಮತಿಗೆ ಬೈಬೇಡಿ. ಮಾಡಿಕೊಳ್ಳಿ adjustment, ಜಗಳ ಮಾತ್ರ ಮಾಡಬೇಡಿ. ಅಡಿಗೆ ಮನೆಯಲ್ಲಿ ಇಲಿಗಳು ಇದ್ದರೆ adjustment, adjustment. ಬಾತ್ರೂಮಿನಲ್ಲಿ ಜಿರಳೆ ಬಂದರೆ adjustment, adjustment. Chapati ಗುಂಡಗೆ ಬರದೆ ಹೋದರೆ, ಒಬ್ಬಟ್ಟಿಗೆ ಹೂರ್ಣ ಸಾಲದೆ ಹೋದರೆ, ಆಗ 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 ನೀವು ಮಾಡಿಕೊಳ್ಳಿ adjustment, ಶ್ರೀಮತಿಗೆ ಬೈಬೇಡಿ. ಮಾಡಿಕೊಳ್ಳಿ adjustment, ಜಗಳ ಮಾತ್ರ ಮಾಡಬೇಡಿ. ಈ ರೀತಿಯಾಗಿ adjustment ನೀವು ಮಾಡಿಕೊಂಡು ಬಿ ಹ್ಯಾಪಿಯಾಗಿ ಇರಿ. ಆಗ ನೋಡಿ ಬರಲ್ಲ ಬಿ ಪಿ, ನಮಗೆ ನೋಡಿ ಬರೋದಿಲ್ಲ ಬಿ ಪಿ. ಎಲ್ಲರೂ ಹೀಗೆ ಮಾಡಬೇಕು, adjustment ಮಾಡಿಕೊಂಡು ನಡೆಸಬೇಕು. Adjustment, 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 adjustment.